ಜ್ಞಾನಮಂದಿರ ಪದವಿ ಪೂರ್ವ ಕಾಲೇಜು ಪಿಯು ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶ ಸಂಭ್ರಮಾಚರಣೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಜ್ಞಾನಮಂದಿರ ಪದವಿ ಪೂರ್ವ ಕಾಲೇಜಿನ ಶಕ್ತಿ ಸಿಆರ್ ಕಿರಣ್ ರಾಜ್ಯಕ್ಕೆ ವಾಣಿಜ್ಯ ವಿಭಾಗದಲ್ಲಿ ಹದಿನಾಲ್ಕನೇ ರ್ಯಾಂಕ್ ಪಡೆದಿದ್ದು ಮತ್ತು ಜ್ಞಾನಮಂದಿರ ಕಾಲೇಜಿನ ಅಂಗಸಂಸ್ಥೆಯಾದ ಸಾಧನಾ ಅಕಾಡೆಮಿಯಲ್ಲಿ ರಾಜ್ಯಕ್ಕೆ ಒಂಬತ್ತನೇ ರ್ಯಾಂಕ್ ಅನ್ನು ನಿಶಾಂತ್ ಎಂಬ ವಿದ್ಯಾರ್ಥಿ ಪಡೆದಿದ್ದಾನೆ. ಹಾಗೂ ವಿಜ್ಞಾನ ಹಾಗೂ ವಾಣಿಜ್ಯ ವಿಭಾಗ ಸೇರಿದಂತೆ ಕಾಲೇಜಿನ ವಿದ್ಯಾರ್ಥಿಗಳು ಶೇಕಡಾ ತೊಂಬತ್ತೆಂಟರಷ್ಟು ಅಂಕಗಳನ್ನು ಪಡೆಯುವ ಮೂಲಕ ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಜ್ಞಾನಮಂದಿರ ಪದವಿ ಪೂರ್ವ ಕಾಲೇಜು ಮತ್ತು ಸಾಧನಾ ಅಕಾಡೆಮಿಯಲ್ಲಿ ಆಡಳಿತ ಮಂಡಳಿಯಿಂದ ವಿಜ್ಞಾನ ವಿಭಾಗದ ರ್ಯಾಂಕ್ ಹಾಗೂ ಅತ್ಯುತ್ತಮ ಶ್ರೇಣಿ ಪಡೆದ ವಿದ್ಯಾರ್ಥಿಗಳಿಗೆ ಹಾರ ತುರಾಯಿ ಹಾಕಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಚಿರಂತನ್ ಶೇಕಡ ತೊಂಬತ್ತೈದು, ಗಣೇಶ್ ಶೇಕಡ ತೊಂಬತ್ನಾಲ್ಕು, ಯುಕ್ತ ಶೇಕಡ ತೊಂಬತ್ನಾಲ್ಕು, ಭರತ್ ತೊಂಬತ್ಮೂರು, ಕೀರ್ತಿಶ್ರೀ ತೊಂಬತ್ಮೂರು ಪರ್ಸೆಂಟ್ ಹಾಗೂ ಗಗನ್ ಶೇಕಡ ಎಂಬತ್ತೆಂಟರಷ್ಟು ಅಂಕಗಳನ್ನು ಪಡೆಯುವ ಮೂಲಕ ಅತ್ಯುತ್ತಮ ಸಾಧನೆ ಮಾಡಿ ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜ್ಞಾನಮಂದಿರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ರಂಗಸ್ವಾಮಿ ಅವರು, ಕಾಲೇಜಿನಲ್ಲಿರುವ ವಿದ್ಯಾರ್ಥಿಗಳು ಅವರ ಪ್ರಯತ್ನದಿಂದ ಈ ಸರಿ ಒಳ್ಳೆಯ ಫಲಿತಾಂಶ ನಮಗೆ ಲಭಿಸಿದೆ. ವಿದ್ಯಾರ್ಥಿಗಳಿಗೆ ನಮ್ಮ ಶಿಕ್ಷಕರ ಪ್ರೋತ್ಸಾಹ ತುಂಬಾ ಚೆನ್ನಾಗಿದ್ದ ಕಾರಣ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವನ್ನ ಪಡೆದಿದ್ದಾರೆ ಮತ್ತು ಪ್ರತಿ ವಿದ್ಯಾರ್ಥಿಗೂ ಹೆಚ್ಚು ಗಮನ ವಹಿಸಿ ಶಿಕ್ಷಣ ನೀಡಿದ ಫಲವಾಗಿ ಎಲ್ಲ ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಕಾಲೇಜಿಗೆ ಕೀರ್ತಿ ತಂದಿರುವುದು ಮರೆಯುವಂತಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಧನಾ ನೀಟ್ ಅಕಾಡೆಮಿಯ ಸಹಯೋಗದೊಂದಿಗೆ ಜ್ಞಾನಮಂದಿರ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ನೀಟ್ ಜೆಇಇ ತರಬೇತಿಯನ್ನ ನೀಡಲಾಗಿದೆ ಎಂದು ತಿಳಿಸಿದರು.
ಹೇಳಿ ಸರ್.
ನೆಲಮಂಗಲ ತಾಲೂಕಿನ ಅರಿಶಿನಕುಂಟೆಯಲ್ಲಿರುವ ಜ್ಞಾನಮಂದಿರ ಪದವಿ ಪೂರ್ವ ಕಾಲೇಜಿನ ವಾಣಿಜ್ಯ ವಿಭಾಗದಲ್ಲಿ ಆ, ಕಿರಣ್ C R five eighty one ninety eight percentage ಅಂಕಗಳನ್ನು ಪಡೆದು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗಿದ್ದು, ರಾಜ್ಯಕ್ಕೆ ಹದಿನಾರನೇ ಹದಿನಾಲ್ಕನೇ ರ್ಯಾಂಕನ್ನು ಪಡೆದಿರುತ್ತಾರೆ. ಆ, ಹಾಗೂ ವಿಜ್ಞಾನ ವಿಭಾಗದಲ್ಲಿ ನೂರಕ್ಕೆ ನೂರು ಪ್ರತಿಶತ ಫಲಿತಾಂಶ ಬಂದಿರುತ್ತದೆ ನಮ್ಮ ಕಾಲೇಜಿಗೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗ್ತಾಯಿದೆ. ಹಾಗೂ ಇಲ್ಲಿನ ವಿದ್ಯಾರ್ಥಿಗಳು ಶಿಸ್ತುಬದ್ಧವಾಗಿ ಹಾಗೂ ಅವರ ಹಾರ್ಡ್ ವರ್ಕ್, ಅವ್ರ ಡೆಡಿಕೇಶನ್ನು ಈ ಫಲಿತಾಂಶಕ್ಕೆ ಕಾರಣ ಆಯಿತು. ಅದಲ್ಲದೆ ನಮ್ಮ ಉಪನ್ಯಾಸಕರು ತರು ಅವ್- ಅನುಭವಿ ಉಪನ್ಯಾಸಕರು ಇರೋದ್ರಿಂದ, ಉತ್ತಮವಾದಂಥ ಬೋಧನೆ ಮಾಡಿರೋದ್ರಿಂದ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಕಾರಣೀಕರ್ತರಾಗಿರ್ತಾರೆ. ಅವ್ರು ಅವ್ರನ್ನ ನಾನು I am really appreciate ಅವರ ಲೆಕ್ಚರರ್ಸ್ ಆ್ಯಂಡ್ ಸ್ಟಾಫ್ ಅಂತ ಹೇಳ್ಬೋದು. ಅದಲ್ಲದೆ ಈ ವಿದ್ಯಾರ್ಥಿಗಳನ್ನು ಮುಂದಿನ ಆ, ಏನು ಭವಿಷ್ಯದಲ್ಲಿ ಈ ಸಮಾಜದಲ್ಲಿ ಉತ್ತಮವಾದಂಥ ವ್ಯಕ್ತಿಗಳನ್ನಾಗಿ ರೂಪಿಸೋದಕ್ಕೆ ನಾವು ಸಹಕಾರಿಯಾಗಿರ್ತೀವಿ. ಇದಲ್ಲದೆ ನಮ್ಮ ಕಾಲೇಜಿಗೆ ಮುಂದಿನ ವರ್ಷಗಳಲ್ಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದಂಥ ಫಲಿತಾಂಶವನ್ನು ನೀಡ್ತೀವಿ ಅಂತ ಹೇಳ್ತಾ ಹೇಳೋದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ಬೋದು. ಅದಲ್ಲದೆ ಇಲ್ಲಿ ನಮ್ಮ ಆಡಳಿತ ಮಂಡಳಿಯವರು ನಮಗೆ ಸಪೋರ್ಟ್ ಆಗಿದ್ದರು, ಉಪನ್ಯಾಸಕರು ನಮಗೆ ಸಪೋರ್ಟ್ ಆಗಿದ್ದರು. ಹಾಗೆ ನಾವು ಪ್ರಾಂಶುಪಾಲರು, ಹಾಗೆ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಪರಸ್ಪರ ಒಂದು ಅವಿನಾಭಾವವಾದಂಥ ಸಂಬಂಧವನ್ನು ಇರೋದ್ರಿಂದ ಆ, ನಮ್ಮ ಸರ್ವತೋಮುಖ ಬೆಳವಣಿಗೆಗೆ, ವಿದ್ಯಾರ್ಥಿಗಳ ಕಲಿಕೆಗೆ, ಸಮಾಜದ ಉತ್ತಮವಾದಂಥ ವ್ಯಕ್ತಿಗಳನ್ನಾಗಿ ಕೊಡುಗೆ ನೀಡ್ತೀವಿ ಅಂತ ಹೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದರಲ್ಲಿ I am very happy to excited for our success ಅಂತ ಹೇಳ್ಬೋದು ಸ್ಟೂಡೆಂಟ್ಸ್ದು. ಹಾಗಾಗಿ ಅದನ್ನೇ blessing and best wishes to ಇವು ಅವರ ಬಿಗ್ ಅಚೀವ್ಮೆಂಟ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. I hope that success will continue in further days, in future days ಅನ್ನೋ ರೀತಿ ನಾನು ಹೇಳೋದಕ್ಕೆ ನನಗೆ ಖುಷಿ ಆಗ್ತಿದೆ ಸರ್.
ಸರ್, ಟೀಚರ್ಸ್
ಉತ್ತಮವಾದಂಥ ಸಂಬಂಧ ಇತ್ತು ಸರ್. ಅವ್ರೇನೇ ಏನು ಡೌಟ್ಸ್ ಬಂದರೆ ಒಂದು ಉಪನ್ಯಾಸಕರನ್ನ ಕೇಳ್ತಿದ್ರು, ಅದನ್ನು ಕ್ಲಾರಿಫೈ ಮಾಡ್ಕೊಳ್ತಿದ್ರು. ಆಫ್ಟರ್ ಕ್ಲಾಸ್ ಅವರ್ಸು ಸಹ ಇಲ್ಲಿ ಒನ್ ಅವರ್ ಇದ್ದು ಅವರು ಕ್ಲಾಸ್ ಡೌಟ್ಸನ್ನು ಕ್ಲಾರಿಫೈ ಮಾಡ್ಕೊಂಡು ಹೋಗ್ತಾ ಇದ್ರು. ಹಾಗಾಗಿ ಅದು ಇವತ್ತು ಹೆಚ್ಚಿನ ಅಂಕಗಳನ್ನು ಪಡೆಯೋದಕ್ಕೆ ಸಹಕಾರಿ ಆಯಿತು ಸರ್. ಅವರು ಸಹ ನಮಗೆ ತುಂಬ ಸಪೋರ್ಟಿವ್ ಆಗಿದ್ದರು ಅಂತ ಹೇಳೋದಕ್ಕೆ ನಂಗೆ ಖುಷಿ ಆಗುತ್ತೆ ಸರ್. ನನ್ನ ಹೆಸರು ರಂಗಸ್ವಾಮಿ ಎಂ ಅಂತ ಹೇಳ್ಬಿಟ್ಟು, ಪ್ರಾಂಶುಪಾಲರಾಗಿ ಈ ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ನೇಮಕ ಆಗಿರ್ತೀನಿ ಸರ್.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜ್ಞಾನಮಂದಿರ ಕಾಲೇಜಿನ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ, ಶಿಕ್ಷಕರ ಮತ್ತು ವಿದ್ಯಾರ್ಥಿನಿಯರ ಸಂಬಂಧ ತುಂಬಾ ಚೆನ್ನಾಗಿದೆ. ನಾವು ಯಾವ ಸಮಯದಲ್ಲಾದರೂ ಅವರಿಗೆ ಕರೆ ಮಾಡಿ ನಮ್ಮ ಸಮಸ್ಯೆಯನ್ನ ಹೇಳಿದರೆ ಅವರು ನಮ್ಮ ಸಮಸ್ಯೆಯನ್ನ ಬಗೆಹರಿಸಿಕೊಡುತ್ತಿದ್ದರು. ಅವರು ನೀಡಿರುವ ಪ್ರೋತ್ಸಾಹದಿಂದ ನಾನಿಷ್ಟು ಅಂಕಗಳನ್ನ ಪಡೆಯಲು ಸಾಧ್ಯವಾಯಿತು. ತುಂಬಾ ಧನ್ಯವಾದಗಳನ್ನ ಹೇಳುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ಹೇಳಿ ಸರ್.
ಸರ್, ತುಂಬ ಖುಷಿ ಆಗ್ತಿದೆ. ನಂದು ಒಬ್ಬಂದಲ್ಲ, ನಮ್ಮ ಫ್ರೆಂಡ್ಸು ಕೂಡ ಎಲ್ಲ ಚೆನ್ನಾಗಿ ಪರ್ಸೆಂಟೇಜ್ ಬಂದಿದೆ. ನಾವು ಫಸ್ಟ್ ಆಫ್ ಆಲ್ thanks ಹೇಳೋದು ನಮ್ಮ ಟೀಚರ್ಸ್ಗೆ. ಸೈನ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಹೇಳ್ತಾರೆ. ಪ್ರತಿಯೊಬ್ಬ ಸ್ಟೂಡೆಂಟ್ ಮೇಲೂ ಇಂಡಿವಿಜುವಲ್ ಆಗಿ ಕೇರ್ ಮಾಡ್ತಾರೆ ಸರ್. ಪ್ರಿನ್ಸಿಪಲ್ ಕೂಡ ನಮಗೆ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಸಾಧನ ನೀಟ್ ಅಕಾಡೆಮಿ ಅವರು ಅವರು ಕೂಡ ನಮಗೆಲ್ಲ ಸಿ ಇ ಟಿಗೆ ಏನು ಬೇಕು, ನೀಟಿಗೆ ಏನು ಬೇಕು, ಎಲ್ಲ ಚೆನ್ನಾಗಿ ಕೋಚಿಂಗ್ ಮಾಡ್ತಾರೆ ಸರ್. ಖುಷಿ ಆಗ್ತಿದೆ ಸರ್. ನಿಜವಾಗ್ಲೂ ಲಾಸ್ಟ್ ಇಯರ್ ಇಷ್ಟು ಇದಿರ ಇಷ್ಟೊಂದು ರಿಸಲ್ಟ್ ಬಂದಿರಲಿಲ್ಲ. ಬಟ್ ಈ ಸಲ ಎಲ್ಲ ಚೆನ್ನಾಗ್ತಿದೆ ಸರ್. ಒಂದು twenty five percent thirty percent distinction ಬಂದಿದೆ ಸರ್. ಸರ್, ಚೆನ್ನಾಗಿತ್ತು ಸರ್. ನಮಗೆ ಪ್ರತಿ ಕಾಲೇಜ್ ಥರ ನೀವು ಓದಲೇಬೇಕು ಅಂತ ಪೂರ್ತಿ ಇಕ್ಕಟ್ಟು ಕೂಡ ಆ ಥರ ಏನಿಲ್ಲ. ಫ್ರೀಯಾಗಿ ನಮ್ಮ ತಲೆಗೆ, ಆ, ನಮ್ಮ ಮೈಂಡಿಗೆ ಹೋಗೋರ್ಗು, ನಮ್ಮ ಅರ್ಥ ಆಗೋರ್ಗು ಎಷ್ಟು ಸಲ ಬೇಕಾದ್ರೂ ಹೇಳ್ಕೊಟ್ಟಿರೋರು. ಮತ್ತು ನಾವು ನಮಗೆ ಆ್ಯನ್ಯುಯಲ್ ಟ್ರಿಪ್ ಹಾಕಿದ್ರು, ಫೆಸ್ಟಿವಲ್ಸ್ ಮಾಡಿದ್ರು, ಸ್ಪೋರ್ಟ್ಸ್ ಮಾಡಿದ್ರು, ಪ್ರತಿಯೊಂದರಲ್ಲೂ ಎಲ್ಲ ಚೆನ್ನಾಗಿ ಇದು ಮಾಡಿದ್ರು.
ತಮ್ಮ ಹೆಸರು?
ಸರ್, ಗಗನ್.
ಮೊಹಮ್ಮದ್ ಅಲೀಂ, Chamundi news, Nelamangala.